ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಂ ವಂದೇ ಮಂತಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ವಿಷಯ: ಇಂದ್ರನು ತನ್ನ ಬ್ರಹ್ಮಹತ್ಯ ದೋಷವನ್ನು ಭೂಮಿ, ಜಲ, ವೃಕ್ಷ ಮತ್ತು ನಾರಿಯರಿಗೆ ಹಂಚಿದ ವಿಷಯದ ವೈಜ್ಞಾನಿಕ ಚಿಂತನೆ. ವಿಶ್ವರೂಪರನ್ನು ಕೊಂದ ಇಂದ್ರನು ಬ್ರಹ್ಮಹತ್ಯ ದೋಷವನ್ನು ಕೈಮುಗಿದು ಸ್ವೀಕರಿಸಿ ಅದನ್ನು ನಾಲ್ಕು ಭಾಗವಾಗಿ ವಿಭಜಿಸಿ ಭೂಮಿ, ಜಲ, ವೃಕ್ಷ ಮತ್ತು ನಾರಿಯರಿಗೆ ಹಂಚಿಕೊಟ್ಟು ಬ್ರಹ್ಮಹತ್ಯ ದೋಷದಿಂದ ಮುಕ್ತನಾಗ್ತಾನೆ. ಭೂಮಿಗೆ ಬಂದ ದೋಷ ಊಷರ ಸವಳು, ಜಲಕ್ಕೆ ಬಂದ ದೋಷ ಬುದ್ಬುದ ಅಥವಾ ಫೇನ, ಮರಕ್ಕೆ ಬಂದ ದೋಷ ಗೋಂದು ಸೋರುವಿಕೆ ಹುಣ್ಣು, ನಾರಿಯರಿಗೆ ಬಂದ ದೋಷ ರಜಸ್ವಲೆ. ವೈಜ್ಞಾನಿಕ ದೃಷ್ಟಿಯಿಂದ ಈ ವಿಷಯಗಳನ್ನು ನೋಡೋಣ. ಭೂಮಿಗೆ ಬಂದ ದೋಷ ಊಷರ ಸವಳು. ಊಷರ ಅಂದರೆ ಲವಣಯುಕ್ತ ಮಣ್ಣು, ಸಲೈನ್ ಸಾಯಿಲ್. ಸವಳು ಅಂದರೆ ವೈಫಲ್ಯ ಅಥವಾ ಕಲುಷಿತ ಮಣ್ಣು, ಫೇಲ್ಯೂರ್ ಅಥವಾ ಕಂಟ್ಯಾಮಿನೇಟೆಡ್ ಸಾಯಿಲ್. ಮಣ್ಣಿನ ಆಮ್ಲೀಯ ಸ್ಥಿತಿಯಲ್ಲಿ, ಅಸಿಡಿಕ್ ಅಥವಾ ಸಲೈನ್ ಕಂಡೀಷನ್ನಲ್ಲಿ ಹಾನಿಕಾರಕ ರೋಗಕಾರಕಗಳು ಬೆಳೆಯುತ್ತೆ. ಉದಾಹರಣೆಗೆ ಗ್ರಾಮ್ ಪಾಸಿಟಿವ್ ಬ್ಯಾಕ್ಟೀರಿಯಾ ಆದ ಕ್ಲಾಸ್ಟ್ರಿಡಿಯಂ ಬಾಟುಲಿನಮ್. ಈ ರೀತಿಯ ರೋಗಕಾರಕಗಳು ಕಲುಷಿತ ಮಣ್ಣಿನ ಕಂಟ್ಯಾಮಿನೇಟೆಡ್ ಸಾಯಿಲ್ನ ಸಂಪರ್ಕಕ್ಕೆ ಬಂದ ಜೀವಿಯನ್ನು ಆಶ್ರಯಿಸಿ ಸೋಂಕು ಹರಡಿಸುತ್ತೆ. ದೇಹದಲ್ಲಿರುವ ನರಮಂಡಲಕ್ಕೆ ಮಣ್ಣಿನಲ್ಲಿರುವ ಹಾನಿಕಾರಕ ರೋಗಕಾರಕಗಳ ವಿಷದಿಂದ ಉಂಟಾಗುವುದೇ ಬಾಟುಲಿಸಮ್ ಎನ್ನುವ ರೋಗ. ಇದು ಅಪರೂಪವಾದರೂ ಬಹಳ ಅಪಾಯಕಾರಿ. ಇದರಿಂದ ಉಸಿರಾಟದ ತೊಂದರೆ, ಸ್ನಾಯು ಪಾರ್ಶ್ವವಾಯು ಮಸಲ್ ಪ್ಯಾರಾಲಿಸಿಸ್ ಅಥವಾ ಸಾವು ಸಂಭವಿಸುತ್ತೆ. ಕಲುಷಿತ ಮಣ್ಣಿನಲ್ಲಿರುವ ಅಪಾಯಕಾರಿ ಸೂಕ್ಷ್ಮಜೀವಿಗಳು, ಹಾರ್ಮ್ಫುಲ್ ಮೈಕ್ರೋ ಆರ್ಗ್ಯಾನಿಸಮ್ಸ್, ಅವಕಾಶವಾದಿ ರೋಗಕಾರಕಗಳು ಆಪರ್ಚುನಿಸ್ಟ್ ಪ್ಯಾಥೋಜನ್ಸ್ ಅಥವಾ ಕಾರ್ಯಸಾಧನ ರೋಗಕಾರಕಗಳು ಆಬ್ಲಿಗೇಟ್ ಪ್ಯಾಥೋಜನ್ಸ್ ಆಗಿರುತ್ತೆ. ಅವಕಾಶವಾದಿ ಮತ್ತು ಕಾರ್ಯಸಾಧನ ರೋಗಕಾರಕಗಳು ಪ್ರತಿರಕ್ಷಣಾ ವ್ಯವಸ್ಥೆ ಕುಸಿದಿರುವ, ಇಮ್ಯೂನ್ ಸಿಸ್ಟಮ್ ಕಾಂಪ್ರಮೈಸ್ ಆಗಿರುವ ಜೀವಿಗಳನ್ನು ಅವಲಂಬಿಸುತ್ತೆ. ಮಣ್ಣಿನ ಹಾನಿಕಾರಕ ರೋಗಕಾರಕಗಳು ಟೆಟಾನಸ್, ಬಾಟುಲಿಸಮ್ ಮತ್ತು ಆಂಥ್ರಾಕ್ಸ್ನಂತಹ ರೋಗಗಳಲ್ಲದೆ ಜಠರಗರುಳಿನ ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಮತ್ತು ಉಸಿರಾಟದ ರೆಸ್ಪಿರೇಟರಿ ತೊಂದರೆಗಳಿಗೆ ಕಾರಣವಾಗುತ್ತೆ. ಮತ್ತು ಇನ್ನು ಕೆಲವು ರೋಗಕಾರಕಗಳು ಪ್ರತಿಜೀವಿಕ ನಿರೋಧಕಗಳಾಗಿರುವುದರಿಂದ, ಆ್ಯಂಟಿಬಾಡಿ ರೆಸಿಸ್ಟೆಂಟ್ ಆಗಿರುವುದರಿಂದ ಚಿಕಿತ್ಸೆಗಿಂತ ತಡೆಗಟ್ಟುವಿಕೆಯೇ ಉತ್ತಮವಾದದ್ದು. ವಿಶೇಷವಾಗಿ ರೋಗ ನಿರೋಧಕ ಶಕ್ತಿಯನ್ನು ಕಳೆದುಕೊಂಡಿರುವ ಜೀವಿಗಳಿಗೆ ಈ ಸೋಂಕುಗಳು ಬಹಳ ಅಪಾಯಕಾರಿ ಅಥವಾ ಮಾರಣಾಂತಿಕ.
ಪುರಾಣದಲ್ಲಿ ಬ್ರಹ್ಮಹತ್ಯ ದೋಷವಿರುವ ಮಣ್ಣಿನಿಂದ ದೂರವಿರಬೇಕೆನ್ನುವ ತಾತ್ಪರ್ಯವೇ ಊಷರ ಅಥವಾ ಸವಳು ಮಣ್ಣಿನಲ್ಲಿರುವ ಸಲೈನ್ ಅಥವಾ ಕಂಟ್ಯಾಮಿನೇಟೆಡ್ ಸಾಯಿಲ್ನಲ್ಲಿರುವ ಹಾನಿಕಾರಕ ರೋಗಕಾರಕಗಳಿಂದ, ಹಾರ್ಮ್ಫುಲ್ ಪ್ಯಾಥೋಜನ್ಸ್ನಿಂದ ದೂರ ಇರಬೇಕೆನ್ನುವ ಆಧುನಿಕ ವಿಜ್ಞಾನದ ಸಲಹೆ. ಜಲಕ್ಕೆ ಬಂದ ದೋಷ ಬುದ್ಬುದ ಅಥವಾ ಫೇನ. ಫೇನ ಅಂದರೆ ಬುರುಗು, ಕಲ್ಮಶ ನೊರೆ, ಫೋಮ್, ಫ್ರಾತ್ ಅಥವಾ ಸ್ಕಮ್. ಜಲಚರವಾದ ಸೈನೋಬ್ಯಾಕ್ಟೀರಿಯಾ ಭೂಮಿಯ ಮೇಲಿನ ಅತಿದೊಡ್ಡ ಮತ್ತು ಪ್ರಮುಖ ಬ್ಯಾಕ್ಟೀರಿಯಾಗಳ ಗುಂಪು. ಸೈನೋಬ್ಯಾಕ್ಟೀರಿಯಾ ನಕಾರಾತ್ಮಕವಾಗಿದ್ದು, ಗ್ರಾಮ್ ನೆಗೆಟಿವ್ ಬ್ಯಾಕ್ಟೀರಿಯಾ ಆಗಿದ್ದು, ಅವುಗಳಲ್ಲಿ ಕೆಲವು ಬಗೆಯ ಬ್ಯಾಕ್ಟೀರಿಯಾಗಳು ನಿರ್ದಿಷ್ಟ ರೋಗ ಉಂಟು ಮಾಡುವ ವಿಷವನ್ನು ಉತ್ಪಾದಿಸುತ್ತೆ, ಟಾಕ್ಸಿನ್ಸ್ ಉತ್ಪಾದಿಸುತ್ತೆ. ಪರಿಸರ ವಿಜ್ಞಾನದಲ್ಲಿ ಸೈನೋಬ್ಯಾಕ್ಟೀರಿಯಾಗಳಲ್ಲಿ ಮೂರು ಪ್ರಮುಖ ಗುಂಪುಗಳನ್ನು ಗುರುತಿಸ್ತಾರೆ. ಮೊದಲನೆಯದು ಮ್ಯಾಟ್ ಫಾರ್ಮರ್ಸ್. ಇವು ಬಂಡೆಗಳು, ಕೆಸರು ಮತ್ತು ಸಸ್ಯಗಳ ಮೇಲೆ ದಪ್ಪ ಪದರಗಳಾಗಿ ಕಂಡುಬರುತ್ತೆ. ಎರಡನೆಯದು ಪಿಕೋಸೈನೋಬ್ಯಾಕ್ಟೀರಿಯಾ. ಇವು ಕಳಪೆ ಪೋಷಕಾಂಶಗಳ ಸರೋವರ ಅಥವಾ ಕೆರೆ ಅಥವಾ ಸ್ಥಗಿತವಾದ ನೀರಿನಲ್ಲಿ ಕಂಡುಬರುತ್ತೆ. ಮೂರನೆಯದು ಬ್ಲೂಮ್ ಫಾರ್ಮರ್ಸ್. ಇವು ವಿಷದ ಜೊತೆಗೆ ನೀರಿನ ಮೇಲೆ ಬುರುಗು ಅಥವಾ ಕಲ್ಮಶ ನೊರೆಯನ್ನು ಉತ್ಪಾದಿಸುತ್ತೆ. ನೀರು ಇಂದ್ರನಿಂದ ಪಡೆದ ಬ್ರಹ್ಮಹತ್ಯ ದೋಷ ಅಂದರೆ ವಿಷಭರಿತ ಕಲ್ಮಶ ನೊರೆಯನ್ನು ಉತ್ಪಾದಿಸುವ ಮೂರನೇ ಬಗೆಯ ಬ್ಲೂಮ್ ಫಾರ್ಮರ್ಸ್ನಂತಹ ತೊಂದರೆಗಳನ್ನು ಒಡ್ಡುವ ರೋಗಕಾರಕಗಳು. ಬ್ಲೂಮ್ ಫಾರ್ಮರ್ಸ್ನಿಂದ ಉತ್ಪತ್ತಿಯಾಗುವ ವಿಷಗಳು microcystin, cylindrospermopsin, lipopolysaccharides, nodularins, anatoxin A, anatoxin A S, saxitoxin ಮುಂತಾದವು. ಬ್ಲೂಮ್ ಫಾರ್ಮರ್ಸ್ನಿಂದ ಉತ್ಪತ್ತಿಯಾದ ವಿಷಮಿಶ್ರಿತ ನೀರನ್ನು ಕುಡಿದರೆ ನರಮಂಡಲ ನರ್ವಸ್ ಸಿಸ್ಟಮ್, ಮೆದುಳು ಬ್ರೈನ್, ಶ್ವಾಸಕೋಶ ಲಂಗ್ಸ್, ಯಕೃತ್ತು ಲಿವರ್, ಮೂತ್ರಪಿಂಡಗಳು ಕಿಡ್ನೀಸ್, ಅನ್ನನಾಳ ಈಸೋಫೈಗಸ್, ಜಠರ ಸ್ಟೊಮಕ್, ಚಿಕ್ಕ ಕರುಳು ಸ್ಮಾಲ್ ಇಂಟೆಸ್ಟೈನ್ ಮತ್ತು ದೊಡ್ಡ ಕರುಳಿನ ಮೇಲೆ ಲಾರ್ಜ್ ಇಂಟೆಸ್ಟೈನ್ ಮೇಲೆ ಹಾನಿಕಾರಕ ಅಥವಾ ಮಾರಣಾಂತಿಕ ಪರಿಣಾಮ ಬೀರಬಹುದು. ಈ ವಿಷಮಿಶ್ರಿತ ನೀರನ್ನು ಚರ್ಮವು ಸ್ಪರ್ಶಿಸಿದರೆ ದದ್ದುಗಳು ರ್ಯಾಷಸ್, ಕಿರಿಕಿರಿ ಇರಿಟೇಷನ್ಸ್, ಬೊಬ್ಬೆಗಳು ಬ್ಲಿಸ್ಟರ್ಸ್ ಮುಂತಾದವು ಮೂಡುತ್ತದೆ. ಆದ್ದರಿಂದ ಬ್ಲೂಮ್ ಫಾರ್ಮರ್ಸಿನ ಕಲ್ಮಶ ನೊರೆಯಿಂದ ದೂರ ಇರುವುದು ಉತ್ತಮ. ಕ್ಷೀಣಿಸಿದ ಪ್ರತಿರಕ್ಷಣೆ ಇಮ್ಯೂನ್ ಡಿಫಿಷಿಯನ್ಸಿ ಇರುವ ಮನುಷ್ಯರು ಬ್ಲೂಮ್ ಫಾರ್ಮರ್ಸ್ ಕಂಡುಬರುವ ನೀರಿನ ಹತ್ತಿರ ಹೋಗಬಾರದು. ಪುರಾಣದಲ್ಲಿ ಬ್ರಹ್ಮಹತ್ಯ ದೋಷವಿರುವ ನೀರಿನಿಂದ ದೂರವಿರಬೇಕೆನ್ನುವ ತಾತ್ಪರ್ಯವೇ ನೀರನ್ನು ಹಾನಿಕಾರಕಗೊಳಿಸುವ ಬ್ಲೂಮ್ ಫಾರ್ಮರ್ಸ್ನಂತಹ ರೋಗಕಾರಕಗಳು ಇರುವ ನೀರಿನಿಂದ ದೂರ ಇರಬೇಕೆನ್ನುವ ಆಧುನಿಕ ವಿಜ್ಞಾನದ ಸಲಹೆ. ಮರಕ್ಕೆ ಬಂದ ದೋಷ ಗೋಂದು ಸೋರುವಿಕೆ, ಹುಣ್ಣು, ಮೃದು ಕೊಳೆತ.
ಗೋಂದು ಸೋರುವಿಕೆ, ಹುಣ್ಣು, ಮೃದು ಕೊಳೆತ, ಗಮ್ಮೋಸಿಸ್, ಕ್ಯಾಂಕರ್ಸ್ ಮತ್ತು ಸಾಫ್ಟ್ ರಾಟ್ ಇವುಗಳು ವಿವಿಧ ಬ್ಯಾಕ್ಟೀರಿಯಾ ಅಥವಾ ಶಿಲೀಂಧ್ರದಿಂದ, ಫಂಗಸ್ನಿಂದ ಗಿಡ ಮತ್ತು ಮರಗಳಿಗೆ ಬರುವ ರೋಗಗಳು. ಸೈಟೋಸ್ಪೋರಾ ಶಿಲೀಂಧ್ರದಿಂದ, ಸೈಟೋಸ್ಪೋರಾ ಫಂಗಸ್ನಿಂದ ಕ್ಯಾಂಕರ್ ಎನ್ನುವ ರೋಗ ಎಷ್ಟು ಸಾಂಕ್ರಾಮಿಕವೆಂದರೆ ಸೋಂಕಿತ ಮರದ ಭಾಗಗಳನ್ನು ಭೌತಿಕವಾಗಿ ಕತ್ತರಿಸಲು ಬಳಸುವ ಉಪಕರಣವನ್ನು ಒಂದೇ ಮರಕ್ಕೆ ಎರಡನೇ ಬಾರಿ ಪ್ರಯೋಗಿಸುವ ಮುಂಚೆ ಕ್ರಿಮಿನಾಶವಾಗಿಸಬೇಕು, ಸ್ಟೆರಿಲೈಸ್ ಮಾಡಬೇಕು. ಇಲ್ಲವಾದಲ್ಲಿ ರೋಗವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಕ್ಷಣವೇ ಹರಡುತ್ತದೆ. ಕ್ಯಾಂಡಿಡಾ ಆರಿಸ್ ಶಿಲೀಂಧ್ರವು, ಕ್ಯಾಂಡಿಡಾ ಆರಿಸ್ ಫಂಗಸ್ ಮನುಷ್ಯರಿಗೆ ಸೋಂಕು ಹರಡಿಸುತ್ತಾ ಆರೋಗ್ಯಕ್ಕೆ ಹಾನಿಕಾರವಾಗಬಹುದು. ಗಿಡ ಮತ್ತು ಮರಗಳಲ್ಲಿ ಮೃದು ಕೊಳೆತಕ್ಕೆ ಕಾರಣವಾದ ಸ್ಯೂಡೋಮೊನಾಸ್ ಎರುಗಿನೋಸಾ ಮನುಷ್ಯರಲ್ಲಿ ಸೋಂಕನ್ನು ಹರಡಿಸುತ್ತೆ. ಅದು ಯಾವುದೇ ಅಂಗಾಂಶವನ್ನು ಆಕ್ರಮಿಸಬಹುದು. ಈ ಬ್ಯಾಕ್ಟೀರಿಯಾ ಪ್ರತಿಜೀವಿಕ ನಿರೋಧಕವಾಗಿ, ಆಂಟಿಬಯೋಟಿಕ್ ರೆಸಿಸ್ಟೆಂಟ್ ಆಗಿ ಮಾರಣಾಂತಿಕ ರೋಗಗಳನ್ನು ಒಡ್ಡಬಹುದು. ಬಹುತೇಕ ಶಿಲೀಂಧ್ರ ಬಗೆಗಳು ಅವಕಾಶವಾದಿಗಳು. ಸ್ವಾಗತಾರ್ಹ ವಾತಾವರಣ ಇದ್ದಲ್ಲಿ ಎಂತಹ ಜೈವಿಕಕ್ಕಾಗಲಿ ಜಿಗಿಯುತ್ತವೆ. ಸ್ವಾಗತಾರ್ಹ ವಾತಾವರಣದ ಉದಾಹರಣೆ ಕುಸಿದ ಪ್ರತಿರಕ್ಷಣೆಯ ದೇಹ, ಇಮ್ಯೂನ್ ಡಿಫಿಷಿಯಂಟ್ ಬಾಡಿ. ಪುರಾಣದಲ್ಲಿ ಬ್ರಹ್ಮಹತ್ಯ ದೋಷವಿರುವ ಮರದಿಂದ ದೂರವಿರಬೇಕೆನ್ನುವ ತಾತ್ಪರ್ಯವೇ ರೋಗಗ್ರಸ್ತ ಮರಗಳಿಂದ ದೂರವಿರಬೇಕೆನ್ನುವ ಆಧುನಿಕ ವಿಜ್ಞಾನದ ಸಲಹೆ. ನಾರಿಯರಿಗೆ ಬಂದ ದೋಷ ರಜಸ್ವಲೆ, ಮಾಸಿಕ ಮುಟ್ಟಿನ ಚಕ್ರ, ಮಂತ್ಲಿ ಮೆನ್ಸ್ಟ್ರುಯಲ್ ಸೈಕಲ್. ರಜಸ್ವಲೆಯನ್ನು ಅಥವಾ ಮಾಸಿಕ ಮುಟ್ಟಿನ ಚಕ್ರಕ್ಕೆ ಒಳಗಾದ ಹೆಣ್ಣನ್ನು ಮೂರು ದಿನಗಳವರೆಗೂ ಪ್ರತ್ಯೇಕಿಸಬೇಕೆನ್ನುವ ಕಾರಣವನ್ನು ನೋಡೋಣ. ಯೋನಿಕೋಶಗಳ ಉತ್ತೇಜನದಿಂದ, ವಜೈನಲ್ ಸೆಲ್ಸ್ ಸ್ಟಿಮ್ಯುಲೇಷನ್ನಿಂದ ಗ್ಲೈಕೋಜನ್ ಹೆಚ್ಚಾಗಿ ಸಂಗ್ರಹವಾಗುತ್ತೆ. ಗ್ಲೈಕೋಜೆನೆಸಿಸ್ ಮೂಲಕ ಗ್ಲೈಕೋಜನ್ಗಳನ್ನು ಪೈರುವಿಕ್ ಆಮ್ಲಕ್ಕೆ ಚಯಾಪಚಯಿಸಲಾಗತ್ತೆ, Glycogen metabolised to pyruvic acid. ಇದನ್ನು ಆಮ್ಲಜನಕರಹಿತ ಚಯಾಪಚಯ, ಅನರೋಬಿಕ್ ಮೆಟಬಾಲಿಸಮ್ ಕ್ರಿಯೆಯಿಂದ ಲ್ಯಾಕ್ಟಿಕ್ ಆಮ್ಲವಾಗಿ ಪರಿವರ್ತಿಸಲಾಗುತ್ತೆ, ಲ್ಯಾಕ್ಟಿಕ್ ಆ್ಯಸಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಪ್ರಕ್ರಿಯೆಯನ್ನು ಯೋನಿಯ ಪ್ರಧಾನ ಸೂಕ್ಷ್ಮಾಣು ಜೀವಿಯಾದ ಪ್ರಿಡಾಮಿನೆಂಟ್ ವಜೈನಲ್ ಮೈಕ್ರೋ ಆರ್ಗ್ಯಾನಿಸಮ್ಸ್ ಆದ ಡೋಡರ್ಲೈನ್ಸ್ ಲ್ಯಾಕ್ಟೋಬ್ಯಾಸಿಲಸ್ ನಡೆಸುತ್ತೆ. ಇದರಿಂದ ಯೋನಿಯ ಪಿ ಎಚ್ ಮೌಲ್ಯವು, ವಜೈನಲ್ ಪಿ ಎಚ್ ವ್ಯಾಲ್ಯೂ ಏಳಕ್ಕಿಂತ ಕಡಿಮೆಯಾಗಿ ಯೋನಿಗೆ ಆಮ್ಲೀಯ ಸ್ವಭಾವವನ್ನು, ವಜೈನಾಗೆ ಅಸಿಡಿಕ್ ನೇಚರನ್ನು ನೀಡುತ್ತೆ. ಲ್ಯಾಕ್ಟೋಬ್ಯಾಸಿಲಸ್ ಇತರ ಹಾನಿಕಾರಕ ಬ್ಯಾಕ್ಟೀರಿಯಾಗಳೊಂದಿಗೆ ಹೋರಾಡುವ ಮೂಲಕವೂ ಯೋನಿಯನ್ನು ರಕ್ಷಿಸುತ್ತೆ.
ಪಿ ಎಚ್ ಅಂದರೆ ಹೈಡ್ರೋಜನ್ ಸಾಮರ್ಥ್ಯ, ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಅಥವಾ ಹೈಡ್ರೋಜನ್ ಸಾಂದ್ರತೆ, concentration of hydrogen ions. P H ಮೌಲ್ಯವು ಏಳು ಇದ್ದಾಗ ತಟಸ್ಥ, ನ್ಯೂಟ್ರಲ್, ಏಳಕ್ಕಿಂತ ಕಡಿಮೆಯಾದಾಗ ಆಮ್ಲೀಯ, ಅಸಿಡಿಕ್, ಏಳಕ್ಕಿಂತ ಹೆಚ್ಚಾದಾಗ ಕ್ಷಾರೀಯ, ಆಲ್ಕಲೈನ್. ಯೋನಿಯ ಪಿ ಎಚ್ ಮೌಲ್ಯವು ಮೂರು ಪಾಯಿಂಟ್ ಎಂಟರಿಂದ ನಾಲ್ಕು ಪಾಯಿಂಟ್ ಐದರ ಒಳಗೆ ಇದ್ದಾಗ ಮಿತವಾದ ಆಮ್ಲೀಯ ವಾತಾವರಣವಾಗಿ, ಮಾಡರೇಟ್ಲಿ ಅಸಿಡಿಕ್ ಎನ್ವಿರಾನ್ಮೆಂಟ್ ಆಗಿ ಪರಿವರ್ತನೆಯಾಗುತ್ತೆ. ಹೆಚ್ಚಿನ ಬ್ಯಾಕ್ಟೀರಿಯಾಗಳು ಪಿ ಎಚ್ ಮೌಲ್ಯ ಏಳು ಮತ್ತು ಅದಕ್ಕಿಂತ ಹೆಚ್ಚಿನ ಮೌಲ್ಯದಲ್ಲಿ ಬೆಳೆಯುವುದರಿಂದ ಆಮ್ಲೀಯ ವಾತಾವರಣವು ಯೋನಿಯನ್ನು ತೊಂದರೆ ಕೊಡುವ ರೋಗಕಾರಕಗಳಿಂದ, ಹಾರ್ಮ್ಫುಲ್ ಪ್ಯಾಥೋಜೆನಿಕ್ ಆರ್ಗ್ಯಾನಿಸಮ್ಸ್ನಿಂದ ರಕ್ಷಿಸುತ್ತೆ. ಮುಟ್ಟಿನ ಸಮಯದಲ್ಲಿ ರಕ್ತಸ್ರಾವವಾಗುವುದರಿಂದ ಯೋನಿಯ ಪಿ ಎಚ್ ಮೌಲ್ಯ ಏಳಕ್ಕಿಂತ ಹೆಚ್ಚಾಗುತ್ತೆ. ಯಾಕೆಂದರೆ ರಕ್ತದ ಪಿ ಎಚ್ ಮೌಲ್ಯವು ಏಳರಿಂದ ಏಳು ಪಾಯಿಂಟ್ ನಾಲ್ಕರ ತನಕ ಇರುತ್ತೆ. ಯೋನಿಯ ಪಿ ಎಚ್ ಬದಲಾವಣೆಯು, ವಜೈನಲ್ ಪಿ ಎಚ್ ವೇರಿಯೇಷನ್ಸ್, ಯೋನಿಯ ರಕ್ಷಣಾ ಶಕ್ತಿಯನ್ನು, ವಜೈನಲ್ ಡಿಫೆನ್ಸನ್ನು ಕುಂಠಿತಗೊಳಿಸುತ್ತೆ ಮತ್ತು ಸೋಂಕುಗಳಿಗೆ ತುತ್ತಾಗುವ ಸಾಧ್ಯತೆಯನ್ನು ಹೆಚ್ಚಿಸುತ್ತೆ. ಮುಟ್ಟಾದ ಹೆಣ್ಣನ್ನು ಪ್ರತ್ಯೇಕಿಸದಿದ್ದರೆ ಆಕೆ ಕೆಲಸ ಮಾಡುವಾಗ ಓಡಾಡಲು, ಶುಚಿ ಮಾಡಲು ಮಣ್ಣಿನ ಸಂಪರ್ಕ, ಕುಡಿಯುವುದಕ್ಕೆ, ಅಡುಗೆಗೆ, ಶುಚಿತ್ವಕ್ಕೆ ನೀರಿನ ಸಂಪರ್ಕ, ಅಡಿಗೆಗೆ, ಸ್ನಾನಕ್ಕೆ ಮರ ಅಥವಾ ಕಟ್ಟಿಗೆಯ ಸಂಪ ಸಂಪರ್ಕದಲ್ಲಿರಬೇಕಾಗತ್ತೆ. ಹಾಗೂ ಅವುಗಳು ಕಲುಷಿತವಾಗಿದ್ದಲ್ಲಿ ಅವುಗಳನ್ನು ಮುಟ್ಟಿರುವ ತನ್ನ ಅದೇ ಕೈಯಿಂದಲೇ ಯೋನಿ ಶುಚಿತ್ವವು ನಡೆದಾಗ ಅವಕಾಶವಾದಿ ರೋಗಕಾರಕಗಳು ರಕ್ಷಣಾತ್ಮಕ ಶಕ್ತಿ ಕುಸಿದಿರುವ ಯೋನಿಯನ್ನು ಆಕ್ರಮಿಸಿ ಸೋಂಕಿಗೆ ಒಳಪಡಿಸುತ್ತೆ. ಇದು ನೇರ ಸೋಂಕು. ನೇರ ಸೋಂಕಿನ ಸಾಧ್ಯತೆ ಅಷ್ಟೇ ಅಲ್ಲದೆ ತನ್ನ ಪರಿವಾರದವರು ಹಾನಿಕಾರಕ ರೋಗಕಾರಕಗಳ ಸಂಪರ್ಕಕ್ಕೆ ಬಂದು ಸೋಂಕಿನ ಲಕ್ಷಣರಹಿತರಾಗಿದ್ದು, ಏಸಿಂಪ್ಟೊಮ್ಯಾಟಿಕ್ ಆಗಿದ್ದು, ಮುಟ್ಟಾದ ಹೆಣ್ಣಿಗೆ ಸೋಂಕು ಹರಡಿಸುವ ಸಾಧ್ಯತೆ ಹೆಚ್ಚು. ಈ ರೀತಿಯಲ್ಲಿ ಉಂಟಾಗುವ ಸೋಂಕಿನಿಂದ ಹೆಣ್ಣಿಗೆ ಗಂಭೀರ ಕಾಯಿಲೆಯಿಂದ ಬಂಜೆತನದವರೆಗಿನ ಇನ್ಫರ್ಟಿಲಿಟಿ ತನಕ ಪ್ರಮುಖ ಸಮಸ್ಯೆಗಳು ಎದುರಾಗತ್ತೆ. ಆಧುನಿಕ ವಿಜ್ಞಾನದಲ್ಲಿ ಮುಟ್ಟಿನ ನೈರ್ಮಲ್ಯ ನಿರ್ವಹಣೆ, ಮೆನ್ಸ್ಟ್ರುಯಲ್ ಹೆಲ್ತ್ ಮ್ಯಾನೇಜ್ಮೆಂಟ್ ಅಂದರೆ ರಕ್ತಸ್ರಾವವನ್ನು ಹೀರಿಕೊಳ್ಳಲು ಮುಟ್ಟಿನ ನೈರ್ಮಲ್ಯ ಉತ್ಪನ್ನಗಳನ್ನು ಬಳಸುವ ಮತ್ತು ಬಳಸಿದ ನಂತರ ಸೂಕ್ತ ವಿಲೇವಾರಿಯ ಸವಲತ್ತು ಹಾಗೂ ಅದನ್ನು ಬದಲಾಯಿಸುವ ಗೌಪ್ಯತೆ.
ಮುಟ್ಟಿನ ನೈರ್ಮಲ್ಯ ನಿರ್ವಹಣೆ ನಿರ್ವಹಣೆಯ ಅರಿವು, ಮೆನ್ಸ್ಟ್ರುಯಲ್ ಹೈಜೀನ್ ಮ್ಯಾನೇಜ್ಮೆಂಟ್ ಅವೇರ್ನೆಸ್ ಶುರುವಾಗಿದ್ದು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ. ಅದರ ಪ್ರಕಾರ ಕಳಪೆ ನೈರ್ಮಲ್ಯ ಉತ್ಪನ್ನಗಳಿಂದ, ಅನ್ಹೈಜಿನಿಕ್ ಸ್ಯಾನಿಟೇಷನ್ ಪ್ರಾಡಕ್ಟ್ಸ್ನಿಂದ ಮುಟ್ಟಿನ ಸಮಯದಲ್ಲಿ ಹೆಣ್ಣು ಸೋಂಕಿಗೆ ಒಳಗಾಗುವ ಸಾಧ್ಯತೆ ಹೆಚ್ಚು. ಐದು ಸಾವಿರ ವರ್ಷಗಳ ಹಿಂದಿನ ಪೌರಾಣಿಕ ವಿವರಣೆಯ ಪ್ರಕಾರ ಮುಟ್ಟಾದ ಹೆಣ್ಣನ್ನು ಪ್ರತ್ಯೇಕಿಸುವುದು ಅಂದರೆ ಅವಳಿಗೆ ಪೂರ್ಣ ಗೌಪ್ಯತೆ ನೀಡುವುದು ಮತ್ತು ಹಾನಿಕಾರಕ ರೋಗಕಾರಕಗಳ ಸಂಪರ್ಕಕ್ಕೆ ನೇರವಾಗಿ ಅಥವಾ ಪರೋಕ್ಷವಾಗಿಯೂ ಬಾರದಂತೆ ಅವಳ ಆರೋಗ್ಯವನ್ನು ಕಾಪಾಡುವುದು. ಈ ತಾತ್ಪರ್ಯವು ಆಧುನಿಕ ವಿಜ್ಞಾನದ ಮುಟ್ಟಿನ ನೈರ್ಮಲ್ಯ ಮತ್ತು ಆರೋಗ್ಯ ನಿರ್ವಹಣೆಯ ಉದ್ದೇಶಕ್ಕಿಂತ ಮಿಗಿಲಾದದ್ದು ಮತ್ತು ವೈಜ್ಞಾನಿಕವಾದದ್ದು. ಇಂದ್ರನ ನಿರ್ಲಕ್ಷ್ಯದಿಂದ ಬೃಹಸ್ಪತ್ಯಾಚಾರ್ಯರು ಅಂತರ್ಧಾನರಾಗೋದು ಅಂದರೆ ಅಂತರ್ಗತ ಪ್ರತಿರಕ್ಷಣೆ ಮಾಯವಾಗೋದು, ಇನ್ನೇಟ್ ಇಮ್ಯುನಿಟಿ ಡಿಸಪಿಯರ್ ಆಗೋದು. ಮತ್ತು ಇಂದ್ರ ವಿಶ್ವರೂಪರನ್ನು ಕೊಲ್ಲೋದು ಅಂದರೆ ಹೊಂದಿಸಿದ ಪ್ರತಿರಕ್ಷಣೆ ನಾಶವಾಗೋದು, ಅಡಾಪ್ಟಿವ್ ಇಮ್ಯುನಿಟಿ ಡೆಸ್ಟ್ರಾಯ್ ಆಗೋದು. ಈ ಎರಡೂ ಸ್ಥಿತಿಯು ನಮಗೆ ಗೊತ್ತಾಗೋದು ರೋಗಕಾರಕಗಳು ದೇಹವನ್ನು ಆಕ್ರಮಿಸಿದಾಗ ಮಾತ್ರ. ಒಂದು ಮನುಷ್ಯ ಜೀವಕ್ಕೆ ಈ ನಾಲ್ಕರ ಜೊತೆಗೆ ಹೆಚ್ಚಿನ ಒಡನಾಟ ಭೂಮಿ, ಜಲ, ವೃಕ್ಷ, ನಾರಿಯರು. ಆದ್ದರಿಂದ ರೋಗಕಾರಕಗಳನ್ನು ಒಡ್ಡುವ ಬ್ರಹ್ಮಹತ್ಯ ದೋಷಕ್ಕೆ ಒಳಗಾದ ಈ ನಾಲ್ಕರಿಂದ ದೂರವಿದ್ದಾಗಲೇ ಕ್ಷೇಮ ಮತ್ತು ಆರೋಗ್ಯ. Prevention is better than cure. ಪುರಾಣದ ಈ ಅದ್ಭುತ ಕಥೆಯು ನಮಗೆ ಬರೀ ನೈತಿಕ ಪಾಠವನ್ನಲ್ಲದೆ ರಕ್ಷಣಾ ಶಕ್ತಿ ಕುಸಿದಾಗ ನಮಗೆ ಬೇಕಾದ ನೈರ್ಮಲ್ಯ ನಿರ್ವಹಣೆಯ ಗಹನವಾದ ವಿಜ್ಞಾನವನ್ನು ತಿಳಿಸುತ್ತೆ. ಶ್ರೀ ವೇದವ್ಯಾಸರ ಕೃತಿಗಳು ಇಡೀ ವಿಜ್ಞಾನ ಸಮುದಾಯಕ್ಕೆ ಉಲ್ಲೇಖಗಳಾಗಿ, ಅಂದರೆ ಸಿಟೇಷನ್ಸ್ಗಳಾಗಿ ನಿಲ್ಲುತ್ತೆ. ಆದರೆ ಅದು ನಮಗೆ ಅರ್ಥ ಆಗಬೇಕಷ್ಟೆ. ಪುರಾಣಗಳ ಮಹತ್ವವನ್ನು ತಿಳಿಸಿಕೊಟ್ಟ ವೈಜ್ಞಾನಿಕ ಶಾಸ್ತ್ರಜ್ಞರಾದ ಶ್ರೀ ಮಧ್ವಾಚಾರ್ಯರಿಗೆ ಹಾಗೂ ಮಧ್ವಂತರ್ಗತ ಶ್ರೀ ಕೃಷ್ಣ ಪರಮಾತ್ಮನಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಮ್ಮೊಳಗೆ ಮತ್ತು ಹೊರಗಿರುವ ದೈವಿಕ ವಿನ್ಯಾಸವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಲಿತು ಅರ್ಥೈಸಲು ಜ್ಞಾನ ಮತ್ತು ಭಕ್ತಿಯನ್ನು ಬೇಡುತ್ತಾ ಈ ಮಾತುಗಳನ್ನು ಮುಗಿಸ್ತೀನಿ. ಕೃಷ್ಣಾರ್ಪಣಮಸ್ತು. ಕೃಷ್ಣಂ ವಂದೇ ಜಗದ್ಗುರುಂ.